ಆಪರೇಷನ್ ಸಿಂಧೂರ ಭಾರತದ ಸೈನಿಕರ ಹೆಮ್ಮೆಯ ಕಾರ್ಯಾಚರಣೆ ಬಳಿಕ ಉಡುಪಿಯ ವಿವಿಧ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೆದವು. ಭಾರತೀಯ ಸೈನಿಕರಿಗೆ ಶಕ್ತಿ ತುಂಬಲು ಹಾಗೂ ಇನ್ನಷ್ಟು ಪ್ರೋತ್ಸಾಹವನ್ನು ನೀಡುವ ನಿಟ್ಟಿನಲ್ಲಿ.
ನೋಡಿ, ದೇವರ ಪ್ರಾರ್ಥನೆ ಮಾಡ್ತಾಂಗ ದಾನ ಬಣ್ಣ ನಮ್ಮ ದೇಶ ಹಾ ಆಗ್ಲಿ, ದೇವರ ಹತ್ರ ಪ್ರಾರ್ಥನೆ ಮಾಡುವ. ಯಾಕಂದ್ರೆ ನಮ್ಮ ದೇಶ ನಮ್ಮ ದೇಶ ಉದ್ಧಾರ ಆದರೆ ದೇಶಕ್ಕೆ ಏನೋ ಸಮಸ್ಯೆ ಬಂದಿಲ್ಲ ಅಂದ್ರೆ ಎಲ್ಲ ಗ್ರಾಮವೂ ಚೆನ್ನಾಗಿರುತ್ತೆ ಅಂತ ಹೇಳಿ. ದೇಶಕ್ಕೆ ಒಂದು ದುಡಿತ ಬರುವಾಗ ಇಡೀ ಗ್ರಾಮಕ್ಕೂ ಸಮಸ್ಯೆ ಬರುತ್ತೆ. ಯಾಕಂದ್ರೆ ಮಕ್ಕಳು ಸಮಸ್ಯೆ ಬರುತ್ತೆ, ಯಜಮಾನರು ಸಮಸ್ಯೆ ಬರುತ್ತೆ, ನಮಗೆ ವಾಸ ಮಾಡೋಕ್ಕೆ ಒಂದು ನೆಮ್ಮದಿ ಇರೋದಿಲ್ಲ, ಬೆಲೆ ಎಲ್ಲ ಜಾಸ್ತಿ ಆಗುತ್ತೆ. ದೇವ ಯುದ್ಧ ಯುದ್ಧ ಬಂದರೆ ಯುದ್ಧ ಮಾಡ್ತಾ ಇದ್ದಾರೆ, ಆದರೂ ಆ ಸೈನಿಕರ ಸೇರಿ ನಮಗೋಸ್ಕರ ನಾವಿಲ್ಲಿ ಆರಾಮಾಗಿ ಮಲಗ್ತೀವಿ ರಾತ್ರಿ ಆದರೆ ಏನು ತೊಂದರೆ ಇಲ್ಲ. ಯಾಕೆ ನಮಗೆ ಕಾಪಾಡೋದು ಯಾರು? ಸೈನಿಕರೇ ಕಾಪಾಡೋದು. ಅವ್ರಿಗೆ ಗಟ್ಟಿ ಮುಟ್ಟಿಲ್ಲ ಅಂದ್ರೆ ನಾವು ಇವತ್ತು ಬೀದಿ ಎಳಿಬೇಕಾದ ಸಿಚುವೇಶನ್ ಬರುತ್ತೆ. ಇವತ್ತು ದಿನ ಆ ಸೈನಿಕರೆಲ್ಲ ಸೇರಿ ಬಹಳ ಶ್ರಮಪಟ್ಟು ದೇ ಭಾರತ ದೇಶಕ್ಕೆ ಜಯ ಸಿಕ್ಕಬೇಕಂದೇಳಿ ಬಹಳ ಅವರ ಹೆಂಡತಿ ಮನೆ.